ಹಲ್ಲಿನ ತೊಂದರೆ ಇದ್ದರೆ ಅವರಿಗೆ ಕಿಡ್ನಿ ಅಥವಾ ಹಾರ್ಟು ಪ್ರಾಬ್ಲಮ್ ಇರ್ತದೆ ಸರ್, ಪ್ರಾಬ್ಲಮ್ ಆಗ್ತದೆ. ಹಲ್ಲಿಗೂ ಅದಕ್ಕೆ ಕನೆಕ್ಷನ್ ಉಂಟಾ ಸರ್? ಭಾಳಷ್ಟು ಜನ ಹೇಳೋದನ್ನು ಕೇಳಿದ್ದೆ ನಾನು.
ಹಲ್ಲಿಗೆ ಮತ್ತು ಓವರಾಲ್ ಹೆಲ್ತಿಗೆ ತುಂಬ ಕನೆಕ್ಷನ್ ಇದೆ. ಹಲ್ಲಿಗೆ ಹಾರ್ಟಿಗೆ ಕನೆಕ್ಷನ್ ಇದೆ, ಆದರೆ ಡೈರೆಕ್ಟ್ ಕನೆಕ್ಷನ್ ಇಲ್ಲ. ಅಂದರೆ ಈಗ ಯಾರಿಗಾದರೂ ಅಕಸ್ಮಾತ್ ಹೃದಯ ತೊಂದರೆ ಬಂದಿದೆ, ಆವಾಗ ಹಲ್ಲು ಮತ್ತು ಒಸಡು, ಮೇಯ್ನಾಗಿ ಒಸಡು, ಒಸಡಲ್ಲಿ ರಕ್ತನಾಳಗಳಿದ್ದಾವೆ. ಸೊ ಆ ಒಸಡಲ್ಲಿ ಏನು ರಕ್ತನಾಳಗಳಿದೆ ಅದು ಹೃದಯದಿಂದನೇ ಬರ್ತಾ ಇದೆ, ಹೌದಾ? ಸೊ ಒಸಡಲ್ಲಿ ಮಿಲಿಯನ್ಸ್ ಆಫ್ ಬ್ಯಾಕ್ಟೀರಿಯಾ, ತುಂಬ ಕ್ರಿಮಿಕೀಟಗಳು ಬೇಗ ಕೂಡ್ತದೆ. ಯಾಕೆಂದರೆ ಬಾಯಿ ಒಂದು ಯಾವ ಥರ ಪೊಸಿಷನಲ್ಲಿದೆ ಅಂದರೆ ಹೊರಗಿನ ಅಟ್ಮಾಸ್ಫಿಯರಿಗೂ ಒಳಗಿನ ದೇಹಕ್ಕೂ ಒಂದು ದ್ವಾರ. ಸೊ ಒಸಡನ್ನು ನಾವು ಕ್ಲೀನ್ ಇಟ್ಕೊಂಡಿಲ್ಲ ಅಂದರೆ ಕ್ರಿಮಿಕೀಟ ಕುಂತು ಅದರಲ್ಲಿ ಇರುವ ರಕ್ತನಾಳದಲ್ಲಿ ಕ್ರಿಮಿಕೀಟ ಹೋಗಿ ಕೆಲವೊಂದು ಸಲ ಬ್ಯಾಕ್ಟೀರಿಮಿಯಾ ಅಂತ ಆಗೋದಿದೆ. ಬ್ಯಾಕ್ಟೀರಿಮಿಯಾ ಅಂದರೆ ಹಾರ್ಟಿಗೆ ಆಗೋದಿದೆ. ಆಮೇಲೆ ಇಂಥ ಒಂದು ಹಾರ್ಟ್ ಪೇಷಂಟಿಗೆ ನಾವು ಇಲ್ಲಿ ಹಲ್ಲಿನ ಚಿಕಿತ್ಸೆ ಮಾಡ್ತಾ ಇರ್ತೇವೆ, ಹಲ್ಲನ್ನು ತೆಗಿತಾ ಇರ್ತೇವೆ. ಆ ಟೈಮಿಗೆ ಸ್ವಲ್ಪ ಡೆಂಟಿಸ್ಟ್ ಒಂದು ಸ್ಪೆಷಲ್ ಕೇರ್ ತೊಗೊಂಡು ಅವರ ಹಾರ್ಟನ್ನು ಕವರ್ ಮಾಡುವಂಗೆ ಆ್ಯಂಟಿಬಯೋಟಿಕ್ಸ್ ಕೊಟ್ಟು ಕ್ಲೀನ್ ಅಟ್ಮಾಸ್ಫಿಯರ್, ಸ್ಟೆರಿಲೈಸ್ಡ್ ಇನ್ಸ್ಟ್ರೂಮೆಂಟ್ಸಲ್ಲಿ ಟ್ರೀಟ್ಮೆಂಟ್ ಮಾಡಿದರೆ ಆವಾಗ ಹಾರ್ಟ್ ಪೇಷಂಟಿಗೆ ಒಂದು ಸೇಫ್ಟಿ ಇರ್ತದೆ. ಬಿಟ್ಟರೆ ಕಿಡ್ನಿಗೆ ಮತ್ತು ಹಲ್ಲಿಗೆ ಅಷ್ಟು ಸಂಬಂಧ ಇಲ್ಲ. ಹಾರ್ಟಿಗೆ ಸಂಬಂಧ ಇದೆ, ಡಯಾಬಿಟೀಸಿಗೆ ಸಂಬಂಧ ಇದೆ. ಡಯಾಬಿಟೀಸ್ ಎಷ್ಟೋ ಜನರಿಗೆ ಭಾಳ ಜಾಸ್ತಿ ಇರ್ತದೆ. ನಮ್ಮ ಹುಬ್ಳಿಯ ಫೇಮಸ್ ಡಯಾಬಿಟಾಲಜಿಸ್ಟ್ ಯಾರ್ಯಾರಿದ್ದಾರೆ ಅದರಲ್ಲಿ ಭಾಳಷ್ಟು ಜನ ನಮಗೆ ಪೇಷಂಟ್ಸ್ ಕಳಿಸ್ತಾರೆ. ಡಯಾಬಿಟಿಸ್ ಲೆವೆಲ್ ಈವನ್ ಅವರದ್ದು ಎರಡುನೂರೈವತ್ತು, ಮುನ್ನೂರು, ನಾನ್ನೂರು ಎಲ್ಲ ಇರ್ತದೆ. ಅವ್ರೇನು ಹೇಳ್ತಾರೆ, ಡಾಕ್ಟ್ರೇ ಈ ಒಂದು ಬಾಯಲ್ಲಿ ಇರುವ ಇನ್ಫೆಕ್ಷನ್, ಈ ಹಲ್ಲನ್ನು ತೆಗೆದು ಬಿಡಿ ಡಾಕ್ಟ್ರೇ, ಜಾಸ್ತಿ ಇದ್ದರೆ ಇರಲಿ, ಇದನ್ನು ತೆಗೆದು ಬಿಡಿ. ಅದನ್ನು ತೆಗೆದ ಮೇಲೆ ಆಟೋಮೆಟಿಕ್ ಡಯಾಬಿಟಿಸ್ ಕಮ್ಮಿ ಆಗ್ತದೆ. ಇದನ್ನು ನಾವು ನೋಡಿದ್ದೇವೆ. ಸೊ ಇದೊಂದು ಸೈಕಲ್, ಜಾಸ್ತಿ ಡಯಾಬಿಟಿಸ್ ಜಾಸ್ತಿ ಹಲ್ಲಿನ ಪ್ರಾಬ್ಲಮ್. ಪೇಷಂಟ್ ನನಗೆ ಡಯಾಬಿಟಿಸ್ ಇದೆ, ಹಲ್ಲಿನ ಟ್ರೀಟ್ಮೆಂಟ್ ಬೇಡ ಈಗ ಅಂತ ದೂಡ್ತಾ ಹೋಗ್ತಾರೆ. ಸೊ ಅದರಿಂದಾಗಿ ಜಾಸ್ತಿ ಒಸಡಿನ ಪ್ರಾಬ್ಲಮ್ ಆದಾಗ ಒಸಡಲ್ಲಿ ಕ್ರಿಮಿಕೀಟಗಳು ಕುಂತು ಅದರಿಂದಾಗಿ ಮತ್ತೆ ಇನ್ಸುಲಿನ್ ಲೆವೆಲ್ ಹೆಚ್ಚು ಕಮ್ಮಿಯಾಗಿ ಡಯಾಬಿಟಿಸು ಜಾಸ್ತಿ ಆಗ್ತಾ ಇರ್ತದೆ. ಸೊ ಅವರಿಗೆ ಡಯಾಬಿಟಿಸು ಆ ಕಡೆ ಕಂಟ್ರೋಲಿಗೆ ಬರೋದಿಲ್ಲ, ಹಲ್ಲಿನ ಪ್ರಾಬ್ಲಮ್ಮು ಕಂಟ್ರೋಲಿಗೆ ಬರೋದಿಲ್ಲ. ಈ ಒಂದು ಸೈಕಲನ್ನು ಕಟ್ ಮಾಡೋದು ಭಾಳ ಇಂಪಾರ್ಟೆಂಟ್. ಒಂದು ಒಳ್ಳೆಯ ಡೆಂಟಿಸ್ಟ್ ಯಾರಿಗೆ ನಾಲೆಜ್ ಇದೆ ಇದರ ಬಗ್ಗೆ ಅವ್ರ ಹತ್ರ ನೀವು ಚಿಕಿತ್ಸೆ ಮಾಡಿಸಿದರೆ ಡೆಫಿನೆಟ್ಲಿ ಈವನ್ ಡಯಾಬಿಟಿಸ್ ಕಂಟ್ರೋಲಿಗೆ ಬರ್ತದೆ.
ಸರ್, ಇದಕ್ಕೆ ರಿಲೇಟೆಡ್ ಒಂದು ಕ್ವಶನ್ ಕೇಳ್ತಾ ಇದ್ದೇನೆ ಸರ್.
ಹೇಳಿ.
ನಮ್ಮ ಫ್ರೆಂಡನ ತಂದೆಗೆ ಸರ ಹಾರ್ಟ್ ಪ್ರಾಬ್ಲಮ್ ಇತ್ತು. ಅವರು ರೂಟ್ ಕೆನಾಲು ಮಾಡಿಸುವಾಗ ಹಾರ್ಟ್ ಅಟ್ಯಾಕಾಗಿ ತೀರ್ಕೊಂಡ್ರು. ಹಾರ್ಟ್ ಅಟ್ಯಾಕ್ ಆಗಿ
ಹಾರ್ಟ್ ಅಟ್ಯಾಕ್ ಆಗಿ ತೀರ್ಕೊಂಡು.
ತೀರ್ಕೊಂಡು. ಅದೇ ರೀತಿ ಅವರ ಮಗನಿಗೂ ಅದೇ ಪ್ರಾಬ್ಲಮ್ ಇತ್ತು, ಹಾರ್ಟಿನ ಪ್ರಾಬ್ಲಮ್ಮು. ಅವರಿಗೂ ಸ್ವಲ್ಪ ಹಲ್ಲು ಹಾಳಾದಾಗ ಅವನು ಅವಾಯ್ಡ್ ಮಾಡ್ತಾ ಇದ್ದ, ನಮ್ಮ ತಂದೆಗೆ ಹೀಗಾಗಿದೆ, ನನಗೂ ಹಂಗೆ ಆಗ್ಬೋದು ಅಂದ್ಕೊಂಡು. ಅದಾದ ನಂತರ ಅವ್ರು ರೂಟ್ ಕೆನಾಲಿಗೆ ಹೋದಾಗ ಅವರಿಗೂ ಹಾರ್ಟ್ ಅಟ್ಯಾಕ್ ಆಗಿ ಅವರು ತೀರ್ಕೊಂಡ್ಬಿಟ್ರು ಸರ್. ಭಾಳಷ್ಟು ಜನ ಹೇಳಿದ್ರು ಆವಾಗ ಹಾರ್ಟಿಗೂ ಹಲ್ಲಿಗೂ ಕನೆಕ್ಷನ್ ಇತ್ತು, ರೂಟ್ ಕೆನಾಲ್ ಮಾಡುವಾಗ ಅದು ಹಂಗಾಯಿತು ಅಂದ್ಕೊಂಡು.
ನೀವು ಕೇಳಿದ್ದು ಕ್ವಶನ್ ನನಗೆ ಗೊತ್ತಾಗಿದೆ. ಈ ಹಾ ರೂಟ್ ಕೆನಾಲ್ ಮಾಡುವಾಗ ಹಾರ್ಟಿನ ಪೇಷಂಟಿಗೆ ಹಾರ್ಟ್ ಅಟ್ಯಾಕ್ ಆಗುವ ಚಾನ್ಸ್ ಇದೆಯಾ ಅಂತ ನೀವು ಕೇಳ್ತಾ ಇದ್ದೀರಿ.
ಹ್ಞೂ
ಒಬ್ಬರಿಗೆ ಆಗಿದ್ದು ಇದೆ, ಅವರ ಮಗನಿಗೂ ಏನೋ ಒಂದು ಇದರಲ್ಲಿ ಅದು ಅದೇ ಥರ ಆಗಿದೆ ಅಂತ. ಅದನ್ನು ಆನ್ಸರ್ ಮಾಡೋಕ್ಕಿಂತ ಮುಂಚೆ ನಿಮಗೆ ಒಂದು ನಾನೊಂದು ಮಾಹಿತಿ ಕೊಡಬೇಕು. ಈಗ ಹಾರ್ಟ್ ಅಟ್ಯಾಕ್ ಏನಿದೆ, ಹಾರ್ಟ್ ಅಟ್ಯಾಕ್ ಭಾಳ ಕಾರಣದಿಂದ ಆಗ್ತಾ ಇರ್ತದೆ. ಒಂದು ಕೊಲೆಸ್ಟ್ರಾಲ್ ಡೆಪಾಸಿಟಿಂದ ಆಗ್ಬೋದು, ಇನ್ನೊಂದು ಹೆರಿಡಿಟ್ರಿ ಫ್ಯಾಕ್ಟರ್. ಡೆಫಿನೆಟ್ಲಿ ಅಪ್ಪ ಅಮ್ಮ ಇಲ್ಲ ಅವರ ಅದು ಫ್ಯಾಮಿಲಿ ಒಳಗೆ ಇದೆ ಅಂದರೆ ಹಾರ್ಟ್ ಅಟ್ಯಾಕ್ ಆಗ್ಬೋದು. ಮೂರನೇದು ಏನಂದರೆ, ಯಾರ್ಯಾರು ಹೈಟಿಂದ ಅಕಸ್ಮಾತ್ ಬಿದ್ದರೆ ಹೆದರಿಕೆಯಲ್ಲಿ ಹಾರ್ಟ್ ಅಟ್ಯಾಕ್ ಆಗ್ತದೆ. ಅವ್ರದ್ದು ಹಾರ್ಟ್ ಚೆನ್ನಾಗೇ ಇರ್ತದೆ, ಆದರೆ ಆ ಟೈಮಿಗೆ ಸಡನ್ನಾಗಿ ಹಾರ್ಟ್ ಸ್ಟಾಪ್ ಆಗಿಬಿಡ್ತದೆ because of increased B P and adrenaline rush ಎಲ್ಲ ಆಗಿ ಹೆದರಿಕೆಯಾಗಿ ಸಡನ್ನಾಗಿ ಸ್ಟಾಪ್ ಆಗ್ತದೆ. ಈ ರೀತಿ ಹಾರ್ಟ್ ಸ್ಟಾಪ್ ಆಗೋದು ಒಂದು ಇದೆ. ಓಕೆ, ಈಗ ಹಾರ್ಟ್ ಪೇಷಂಟು ಡೆಂಟಲಲ್ಲಿ ಬಂದಾಗ ಫಸ್ಟ್ ಟೈಮ್, ಈಗ ನೀವೇನು ಉದಾಹರಣೆ ಕೊಟ್ರಿ, ಅವರು ತಂದೆಯವರು ಹಾರ್ಟ್ ಅಟ್ಯಾಕ್ ಆಯಿತು, ಹಿಂಗೂ ಆಗಿರ್ಬೋದು. ಅವರಿಗೆ ಅವತ್ತೇ ಹಾರ್ಟ್ ಅಟ್ಯಾಕ್ ಆಗೋದಿತ್ತು, ಅದೇ ಟೈಮಿಗೆ ಅವರು ಬಂದು ಡೆಂಟಲ್ ಚೇರಲ್ಲಿ ಕೂತಿದ್ದಾರೆ. ಕಲ್ಲು ಹೊಡಿಲಿಕ್ಕೂ ಕಾಗೆ ಸಾಯ್ಲಿಕ್ಕೂ ಸರಿಯಾಗಿದೆ, ಆ ಥರ ಆಗಿರ್ಬೋದು. ಯಾಕೆ ಅಂದರೆ ಡೈರೆಕ್ಟಾಗಿ ರೂಟ್ ಕೆನಾಲ್ ಟ್ರೀಟ್ಮೆಂಟ್ ಇರಲಿ, ಹಲ್ಲು ತೆಗೆಯೋದಿರಲಿ, ಸಡನ್ನಾಗಿ ಹಾರ್ಟ್ ಅಟ್ಯಾಕ್ ಆಗಲಿಕ್ಕೆ ಸಾಧ್ಯತೆ ಇಲ್ಲೇ ಇಲ್ಲ. ಆದರೆ ಅವತ್ತಿನ ಅವರ ನಸೀಬಕ್ಕೆ, ಆ ನಮ್ಮ ಡೆಂಟಲ್ ಸರ್ಜನ್ ನಸೀಬಕ್ಕೆ ಅವತ್ತೇ ಹಾರ್ಟ್ ಅಟ್ಯಾಕ್ ಆಗಿ ಅವರು ತೀರು ಹೋಗಿರ್ಬೋದು. ಈಗ ಅವರ ಮಗ ಈ ಒಂದು ಏನು ಆಯಿತು, ಅದನ್ನು ಮಗ ಎಷ್ಟೋ ವರ್ಷ ಬ ವಿಚಾರ ಮಾಡ್ತಾ ಇದ್ದ, ಅಯ್ಯೋ ಡೆಂಟಿಸ್ಟ್ ಹತ್ರ ಹೋದಾಗ ನನ್ನ ತಂದೆಗೆ ಇದಾಯಿತು. ಪ್ಲಸ್ ನಾನು ಹೇಳಿದಂಗೆ ಹೃದಯ ರೋಗ ಏನಿದೆ ಅದು ಅನುವಂಶಿಕ, ಅದು hereditary. Heart disease is hereditary. So obviously ಇವರಿಗೂ ಹಾರ್ಟ್ ಡಿಸೀಸ್ ಬಂದಿರ್ತದೆ. ಇವರ ಲೈಫ್ ಹ್ಯಾಬಿ ಲೈಫ್ ಸ್ಟೈಲ್ ಹೆಂಗಿತ್ತು ನಮಗೂ ಗೊತ್ತಿಲ್ಲ. So may be cholesterol deposit ಆಗಿರ್ಬೋದು, ಸ್ವಲ್ಪ ಜಾಸ್ತಿ ಇರ್ಬೋದು. ಬಟ್ ಡೆಂಟಲ್ ಚೇರಲ್ಲಿ ಬಂದಾಗ ಮತ್ತೆ ಅದೇ ನೆನಪು, ಇಲ್ಲ ನನ್ನ ತಂದೆ ಈ ಥರ ಆಗಿ ತೀರೋಗಿದ್ರು, ನನ್ನ ತಂದೆ ಈ ಥರ ಆಗಿ ತೀರೋಗಿದ್ರು, ಅಯ್ಯೋ ಇವರು ಇಂಜೆಕ್ಷನ್ ಕೊಡ್ತಾ ಇದ್ದಾರೆ, ರೂಟ್ ಕೆನಾಲ್ ಮಾಡ್ತಾ ಇದ್ದಾರೆ, ಅದೇ ಆಗ್ತದೆ ಅದೇ ಆಗ್ತದೆ. ಆ ಒಂದು ಹೆದರಿಕೆಯಲ್ಲಿ ಮೇ ಬಿ ಅವರ ಬಿ ಪಿ ಜಾಸ್ತಿ ಆಗಿ, ಪಲ್ಸ್ ಸ್ವಲ್ಪ ಜಾಸ್ತಿಯಾಗಿ, ಹಾರ್ಟ್ ಮುಂಚೆನೇ ವೀಕ್ ಇರುವುದಕ್ಕೆ ಹಾರ್ಟ್ ಅಟ್ಯಾಕ್ ಆಗಿರುವ ಸಾಧ್ಯತೆ ಉಂಟು. ಆದರೆ ಡೈರೆಕ್ಟಾಗಿ ಡೆಂಟಲ್ ಟ್ರೀಟ್ಮೆಂಟಿಗೂ ಹಾರ್ಟ್ ಅಟ್ಯಾಕಿಗೂ ಸಾಧ್ಯತೆ ಇಲ್ಲೇ ಇಲ್ಲ. ಇನ್ಫ್ಯಾಕ್ಟ್ ನಾನು ಇಪ್ಪತ್ತೊಂದು ವರ್ಷದಿಂದ ಡೆಂಟಿಸ್ಟ್ರಿ ಪ್ರಾಕ್ಟೀಸ್ ಮಾಡ್ತಾ ಇದ್ದೇನೆ. ನಾನೇ ಬಹಳ ಅಂದರೆ ಬಹಳ ಕಮ್ಮಿ ಒಂದು ಇನ್ಸಿಡೆಂಟ್ ನಾನು ಕೇಳಿದ್ದೆ, ಬೆಂಗಳೂರಲ್ಲಿ ಆಗಿದ್ದು ಒಂದು ಇನ್ಸಿಡೆಂಟ್ ಕೇಳಿದ್ದೆ, ಬಿಟ್ಟರೆ ನಾನಂತೂ ನನ್ನ ಕಣ್ಣಾರೆ ಇನ್ನೂವರೆಗೂ ನೋಡಿಲ್ಲ.